ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಕೃಷಿಕ ಅಲಯನ್ಸ್ ಹಾಗೂ ಪ್ರತಿಭಾಂಜಲಿ ಸುಗಮ ಸಂಗೀತ ಅಕಾಡೆಮಿ ಸಹಯೋಗದಲ್ಲಿ ಇತ್ತೀಚೆಗೆ ನಿಧನರಾದ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ದಿನಪತ್ರಿಕೆಗಳ ಸಂಸ್ಥಾಪಕ ಸಂಪಾದಕರಾದ ಡಾ ಕೆಬಿ ಗಣಪತಿ ಅವರಿಗೆ ಶ್ರದ್ದಾಂಜಲಿ ಹಾಗೂ ನುಡಿನಮನ ಕಾರ್ಯಕ್ರಮ ಮಂಡ್ಯ ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಆವರಣದಲ್ಲಿ ನಡೆಯಿತು. ಪತ್ರಕರ್ತರು ಡಾ ಕೆಬಿ ಗಣಪತಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಹಿರಿಯ ಪತ್ರಕರ್ತ ಕೆಎನ್ ರವಿ ಮಾತನಾಡಿ, ಗಣಪತಿಯವರ ಮಾತಿಗೆ ಎಲ್ಲರೂ ಗೌರವಿಸುತ್ತಿದ್ದರು. ಅವರ ಮಾತು ಅರ್ಥಪೂರ್ಣವಾಗಿರುತ್ತಿತ್ತು. ಮೈಸೂರಿನ ಮೆಟ್ರೋ ರೈಲು, ಏರ್ಪೋರ್ಟ್ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸದ ಬಗ್ಗೆ ಆಶಯ ಇಟ್ಟಿದ್ದವರು ಎಂದು ಹೇಳಿದರು.
ಗಣಪತಿ ಸರ್ ಬಗ್ಗೆ ಹೇಳ್ತಾ ಹೋದರೆ ತುಂಬ ಹೊತ್ತಾಗುತ್ತೆ, ಆದರೆ ತುಂಬ ಹೊತ್ತು ಮಾತಾಡಲ್ಲ ನಾನು, ಸಂಕ್ಷಿಪ್ತವಾಗಿ ಹೇಳ್ತೀನಿ. ಗಣಪತಿ ಸರ್ ಶಿಸ್ತು, ಪ್ರಾಮಾಣಿಕತೆ ಮತ್ತು ಬದ್ಧತೆ ಇರುವಂತಹ ಜರ್ನಲಿಸ್ಟು. ನಾವು ಏನಾದರೂ ಅಲ್ಲಿಂದ ಕಲ್ತಿದ್ದೇವೆ ಅಂದರೆ ಕೋಟಿ ಮತ್ತು ಕಲ್ಪನೆ, ಕೋಟಿಯಿಂದ ಸಾಮಾಜಿಕ ಕಳಕಳಿ ಹೇಗಿರಬೇಕು ಅಂತ ಭಾವನೆ. ಗಣಪತಿಯವರಿಂದ ಶಿಸ್ತು ಹೇಗಿರಬೇಕು, ಪ್ರಾಮಾಣಿಕತೆ ಹೇಗಿರಬೇಕು ಮತ್ತು ಬದ್ಧತೆ, ಸಾಮಾಜಿಕ ಬದ್ಧತೆ ಹೇಗಿರಬೇಕು ಅಂತ ಕಲಿತಿದ್ದೀವಿ. ಇದು ನಮಗೆ ಖುಷಿ ಕೊಡೋ ಸಂಗತಿ. ನಾನು 2 ಬಾರಿ ಮೈಸೂರು ಮಿತ್ರ ಎಂಟ್ರಿ ಆದೆ. ಒಂದು 79ರಲ್ಲಿ, 89ರಿಂದ 93 ತನಕ, ಮತ್ತು 96ರಿಂದ 2006 ತನಕ. ಇದು ನನ್ನ ಮೈಸೂರು ಮಿತ್ರದ ಅಲ್ಲಿ ಸಿಕ್ಕಂಥ ಅವಕಾಶಗಳು. ಅವಾಗ ನನಗೆ ಕೆಲಸ ಮಾಡಲಿಕ್ಕೆ ಗಣಪತಿಯವರು, ನಾನು ಆಂದೋಲನ ಬಿಟ್ಟು ಮನೆಯಲ್ಲಿದ್ದೆ, ಮುಂದೇನು ಮಾಡೋದು ಅಂತ ಹೇಳ್ಬಿಟ್ಟು ಸಮಸ್ಯೆ ಆಯಿತು. ಅವಾಗೆಲ್ಲ ಯಂಗ್ಸ್ಟರ್ಸ್ ಕೆಲಸ ಬರೋದು ತಡ ಇಲ್ಲ, ಪತ್ರಿಕೆಯಲ್ಲಿ ಪ್ರತಿನಿಧಿಸೋದು ತಡ ಇಲ್ಲ. ಅವಾಗ ಗಣಪತಿಯವರು ಕರೆದ್ರು, ಕರ್ಸಯ್ಯ ರವೀಣ ಮಾತಾಡೋಣ ಅಂತ ಹೇಳಿ. ಏನು ಮಾಡ್ತೀರಿ, ಮೈಸೂರು ಬಂದುಬಿಟ್ರೆ ವಾಪಸ್. ನಾನು ಮಂಡ್ಯಕ್ಕೆ ಬಂದು ಆಗಲೇ ಒಂದು 5-6 ವರ್ಷ ಆಗಿತ್ತು, 4-5 ವರ್ಷ ಆಗಿತ್ತು. ತುಂಬ ನಂಗೆ ಮಂಡ್ಯ ಒಡನಾಟ ಜಾಸ್ತಿ ಆಗ್ಬಿಟ್ಟಿತ್ತು ಆಂದೋಲನದಲ್ಲಿ.
ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು ಮಾತನಾಡಿ, ಕೆಬಿ ಗಣಪತಿ ಅವರಿಂದ ನಾವೆಲ್ಲರೂ ಪ್ರೇರಣೆ ಹಾಗೂ ಸ್ಫೂರ್ತಿ ಪಡೆದಿದ್ದೇವೆ. ಗಣಪತಿ ಯಾವುದೇ ವ್ಯಕ್ತಿಗೆ ನೇರ ಪ್ರಶ್ನೆ ಮಾಡುತ್ತಿದ್ದಂತ ವ್ಯಕ್ತಿ. 1978ರಲ್ಲಿ ಸ್ಟಾರ್ ಆಫ್ ಮೈಸೂರ್ ಎಂಬ ಪತ್ರಿಕೆ ಪ್ರಾರಂಭಿಸಿದರು. 45 ವರ್ಷಗಳಿಂದ ಪತ್ರಿಕೋದ್ಯಮ ನಿರಂತರವಾಗಿ ಕೊಂಡೊಯ್ಯುವ ಸಮರ್ಥತೆ ಗಣಪತಿ ಅವರಿಗಿತ್ತು. ಕೊಡಗು ಅವರ ಜನ್ಮಭೂಮಿ, ಮೈಸೂರು ಅವರ ಕರ್ಮಭೂಮಿಯಾಗಿತ್ತು. ಮೈಸೂರಿನಲ್ಲೇ ಮಣ್ಣಾಗಬೇಕು ಎಂಬ ಅವರ ಗುರಿಯನ್ನ ಸಾಧಿಸಿದ್ದಾರೆ. ಗಣಪತಿ ಹಾಗೂ ರಾಜಶೇಖರ್ ಕೋಟಿ ಅವರಿಗೆ ನಮ್ಮಂತ ರಾಜಕಾರಣಿಗಳು ಕೃತಜ್ಞರು ಎಂದು ನುಡಿದರು.
ಕೆ.ಬಿ. ಗಣಪತಿಯವರು ಅವರು ಕಳೆದ ಭಾನುವಾರ 13ನೇ ತಾರೀಕು ನಿಧನ ಹೊಂದಿರತಕ್ಕಂಥದ್ದು. ಹಾಗಾಗಿ ಅವರನ್ನು ನಾವೆಲ್ಲರೂ ಕೂಡ ಒಂದು ಸ್ಮರಿಸ್ಕೋಬೇಕು, ಅವ್ರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹಲವಾರು ಸಂಘ ಸಂಸ್ಥೆಗಳು ಸೇರಿ ಈ ಪತ್ರಿಕಾ ಭವನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ನಮ್ಮ ಡಾಕ್ಟರ್ KB ಗಣಪತಿಯವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಅವರು ಏನು ದೂರದವ್ರು ಏನಲ್ಲ, ಇಲ್ಲೇ ನಮ್ಮ ಮಡಿಕೇರಿಯ ಉತ್ತರದ ಕಕ್ಕಬ್ಬೆ ಅನ್ನೋ ಗ್ರಾಮದಲ್ಲಿ ಅವರು ಜನಿಸ್ತಾರೆ. ಅವರ ತಂದೆ ಬೋಪಯ್ಯ ಅಂತೇಳಿ ಅವರು ಶಾಲಾ ಶಿಕ್ಷಕರು. ನಾನು ಅನ್ಕೋತಾ ಇದ್ದೆ, ಏನಪ್ಪ ನಮ್ಮ ಗಣಪತಿಯವರು ಇಷ್ಟು ಸಂಸ್ಕಾರ ಇದೆಯಲ್ಲ, ಇಷ್ಟು ಸಂಸ್ಕೃತಿ ಇದೆಯಲ್ಲ ಅಂತ. ಯಾಕೆಂತಂದರೆ ಅವ್ರ ತಂದೆ ಶಿಕ್ಷಕರಾಗಿದ್ದರಿಂದ ಅವರಿಗೆ ಬಾಲ್ಯದಿಂದಲೇ ಒಂದು ಸಂಸ್ಕಾರವನ್ನು ಕಲಿಸುವಂಥ ಕೆಲಸವನ್ನು ಮಾಡಿದ್ರು ಅಂತಕ್ಕಂಥದ್ದು ನನಗೆ ಆಮೇಲೆ ಗೊತ್ತಾಯಿತು. ನಿಜಕ್ಕೂ ಕೂಡ ಗಣಪತಿಯವರು ಅವರು ಹುಟ್ಟಿದ ಇದು ಮಡಿಕೇರಿ ಆದರೂ ಕೂಡ ಅವರ ಕರ್ಮಭೂಮಿ ಮೈಸೂರು. ಅವರು BA LLB ಪದವಿಯನ್ನು ಪಡ್ಕೊಂಡು ಆನಂತರ ವಕೀಲ ವೃತ್ತಿಯನ್ನು ಆರಂಭ ಮಾಡ್ತಾರೆ ನಮ್ಮ ಹೈಕೋರ್ಟ್ನಲ್ಲಿ, ಹೈಕೋರ್ಟ್ ಮತ್ತು ಸೆಷನ್ ಕೋರ್ಟ್ನಲ್ಲಿ. ಅದು ಒಂದಷ್ಟು ವರ್ಷ ಕಾಲ ಮಾಡಿ ಅದಕ್ಕೆ ವಿದಾಯ ಹೇಳಿ ಬಾಂಬೆಗೆ ಹೋಗ್ತಾರೆ. ಅಲ್ಲಿ ಪತ್ರಿಕೋದ್ಯಮದಲ್ಲಿ ಡಿಪ್ಲೊಮೊ ಕೋರ್ಸ್ ಮಾಡಿಕೊಂಡು ಭಾಳಷ್ಟು ಪತ್ರಿಕೆಗಳಲ್ಲಿ ನೋಡಿ, ಆ ಕಾಲದಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ಅವರು ಸಹ ಸಂಪಾದಕರಾಗಿ ಕೆಲಸ ಮಾಡಿದ್ದಾರೆ. ಇಂಡಿಯನ್ ಎಕ್ಸ್ಪ್ರೆಸ್ ಆವೃತ್ತಿನಲ್ಲಿ ಮತ್ತು ಬಾಂಬೆನಲ್ಲಿ ಇನ್ನೂ 2-3 ಪತ್ರಿಕೆಗಳಲ್ಲಿ ಅವರು ಕೆಲಸ ಮಾಡಿದಂಥ ಅನುಭವ ಇದೆ ಅವರಿಗೆ. ಎಲ್ಲರ ಮನೆ ಮಾತಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಗಣಪತಿಯವರು ಈಗಾಗಲೇ ಭಾಳಷ್ಟು ಜನ ಹೇಳಿದ್ರು, ಅವರು ಬಹಳಷ್ಟು ಯುವ ಪತ್ರಿಕಾ ರಂಗದಲ್ಲಿ, ಪತ್ರಿಕಾ ವಿಭಾಗದಲ್ಲಿ ಕೆಲಸ ಮಾಡಬೇಕು ಅನ್ನೋ ಯುವಕರಿಗೆ ಅವರ ಪತ್ರಿಕೆಯಲ್ಲಿ ಕರ್ಕೊಂಡು ಬಂದು ಕೆಲಸ ಕೊಟ್ಟರು, ಅವರನ್ನು ತಯಾರು ಮಾಡಿ ಬಹಳಷ್ಟು ಜನರನ್ನ ಪತ್ರಿಕೋದ್ಯಮಿಗಳನ್ನ ಅವರು ಉತ್ಪತ್ತಿ ಮಾಡಿದ್ದಾರೆ. ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರ ಶಿಷ್ಯರಿದ್ದಾರೆ, ಪತ್ರಿಕಾ ರಂಗದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಮತ್ತೆ ನಮ್ಮ ವಿಶ್ವನಾಥ್ ಅವರು ಮೊನ್ನೆ ಮಾಜಿ ಸಚಿವರು ಹೇಳ್ತಾ ಇದ್ರು, ನನ್ನಂಥ ಬಹಳಷ್ಟು ರಾಜಕಾರಣಿಗಳಿಗೆ ಒಂದು ಉತ್ತಮ ವೇದಿಕೆನ ನಮ್ಮ ಗಣಪತಿಯವರು ಒದಗಿಸ್ಕೊಟ್ರು ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ರು.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮೇರು ವ್ಯಕ್ತಿತ್ವದ ಗಣಪತಿಯವರ ಅಗಲಿಕೆ ಪತ್ರಿಕೋದ್ಯಮ ಮಾತ್ರವಲ್ಲದೆ ಸಮಾಜಕ್ಕೂ ಸಾಕಷ್ಟು ನಷ್ಟ ಉಂಟು ಮಾಡಿದೆ. ಯಾರನ್ನೂ ದ್ವೇಷಿಸದ, ಇವರನ್ನೂ ದೂಷಿಸದ ಗಣಪತಿ ಅವರಲ್ಲಿದ್ದ ಸದ್ಗುಣ ಇತರರಿಗೂ ಆದರ್ಶಪ್ರಾಯವಾದದ್ದು ಎಂದರು.
ನನಗೂ ಕೂಡ ಗಣಪತಿಯವ್ರನ್ನ ನೋಡಿದ್ರೆ ಬಹಳ ಇಂಪ್ರೆಸ್ ಆಗುತ್ತೆ. ಏನಕ್ಕೆ ಅಂದರೆ ಅವ್ರು ನಮಗೆ ರೋಲ್ ಮಾಡಲು. ನಾನು ಕೂಡ ಒಂದು ಪತ್ರಿಕೆ ಮಾಡ್ತಾಯಿದ್ದೀನಿ, ಒಂದು ಪತ್ರಿಕೆ ಸಂಪಾದಕ. ಪತ್ರಿಕೆ ನಡೆಸೋದು ಭಾಳ ಕಷ್ಟ. ಅವರು 1978ರಲ್ಲಿ ಪ್ರಾರಂಭ ಮಾಡಿ ಈವರೆಗೂ ಕೂಡ ಅದೇ ಇಮೇಜ್ ಉಳಿಸ್ಕೊಂಬಂದವ್ರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸಂತೋಷ ತರುವಂಥ ವಿಚಾರ. ಅದ್ರ ಜೊತೆಗೆ ಪತ್ರಿಕೆನ ಉದ್ಯಮದಲ್ಲೂ ಕೂಡ ಸಕ್ಸಸ್ ಆಗೋರೆ. ಮೈಸೂರು ಮಿತ್ರಕ್ಕೆ ಜಾಹೀರಾತು ಕೊಡಬೇಕು ಅಂತೇಳಿ ವಾಲಂಟ್ರಿಯಾಗಿ ಎಲ್ಲರೂ ಕೂಡ, ರಾಜಕಾರಣಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಎಲ್ಲರೂ ಕೂಡ ವಾಲಂಟ್ರಿಯಾಗಿ ಅಡ್ವರ್ಟೈಸ್ ಕೊಡ್ತಾರೆ. ಇವತ್ತು ನಾವು ರಾಜ್ಯ ಪತ್ರಿಕೆಗಳು ಗಮನಿಸ್ತೀವಿ, ಜಾಹೀರಾತು ಪಡಿಬೇಕು ಅಂತ ಹೇಳಿದ್ರೆ ಅವರೊಂದು ಸಿಬ್ಬಂದಿ ನೇಮಕ ಮಾಡಿ ಎಲ್ಲ ಕಡೆನೂ ಹಾಕ್ತಾರೆ. ಆದರೆ ಮೈಸೂರು ಮಿತ್ರಕ್ಕೆ ಈಗಲೂ ಕೂಡ ಜಾಹೀರಾತು ಕೊಡಬೇಕು ಅಂತ ಹೇಳಿದ್ರೆ ಮೊದಲೇ ಟೈಮ್ ತೊಗೋತಾರೆ. ಆ ಮಟ್ಟಿಗೆ ಅವರು ಆ ಪತ್ರಿಕೆಯನ್ನು ಕಾಪಾಡ್ಕೊಂಡು ಬಂದಿದ್ದರು.
ಅದ್ರ ಜೊತೆಗೆ ಈಗಲೂ ಕೂಡ ಮೈಸೂರು ಮತ್ತು ಹಳೆ ಮೈಸೂರು ಭಾಗದಲ್ಲಿ ಮೈಸೂರು ಮಿತ್ರ ಅಂತ ಹೇಳಿದ್ರೆ ಅದರದ್ದೇ ಒಂದು ಹೆಸರಿದೆ. ಲಕ್ಷಾಂತರ ಓದುಗರು ಕೂಡ ಈಗಲೂ ಕೂಡ ಇದ್ದಾರೆ. ಅವರು ನಮಗೆಲ್ಲರೂ ಕೂಡ ರೋಲ್ ಮಾಡಲು. ಅದ್ರ ಜೊತೆಗೆ ಇವತ್ತು ನೋಡ್ತಾ ಇದ್ದೀವಿ, ಸಾಮಾಜಿಕ ಜಾಲತಾಣಗಳು, ಯೂಟ್ಯೂಬು ಇವೆಲ್ಲ ಕೂಡ ಹಾವಳಿ ಇದೆ. ಎಲ್ಲರೂ ಕೂಡ ಯುವಕರು ಆ ಕಡೆ ಆಕರ್ಷಿತರಾಗ್ತಾ ಇದ್ದಾರೆ. ಈ ನಡುವೆನೂ ಕೂಡ ಜನರಿಗೆ ಮುಟ್ಟುವಂತಹ ಸುದ್ದಿಗಳನ್ನು ಹುಡುಕೋ ಜೊತೆಗೆ ವಿಶೇಷವಾದ ಕಾಲಮ್ನ ಸೃಷ್ಟಿ ಮಾಡಿ ಅದನ್ನ ಓದುಗರನ್ನ ಹಿಡಿದಿಟ್ಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಅವೆಲ್ಲವೂ ಕೂಡ ನೋಡೋದು ನಮಗೆ ಭಾಳ ಇಂಪ್ರೆಸ್ ಆಗುತ್ತೆ.
ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಪತ್ರಿಕೆಯ ಮಂಡ್ಯ ಜಿಲ್ಲಾ ವರದಿಗಾರ ಎಂಕೆ ಮೋಹನ್ರಾಜ್ ಮಾತನಾಡಿ, ಕೆಬಿ ಗಣಪತಿ ಅವರು 50 ವರ್ಷದ ಪತ್ರಿಕೋದ್ಯಮದಲ್ಲಿ ದುಡಿದವರು. ಸಣ್ಣ ಪತ್ರಿಕೆಯನ್ನು ನಡೆಸಲು ಕಷ್ಟವಿರುವ ಸಂದರ್ಭದಲ್ಲಿ ಮೈಸೂರು ಮಿತ್ರ ಹಾಗೂ ಸ್ಟಾರ್ ಆಫ್ ಮೈಸೂರು ದಿನಪತ್ರಿಕೆಯನ್ನು ಸ್ಥಾಪನೆ ಮಾಡಿ ಎರಡು ಪತ್ರಿಕೆಯನ್ನು ದೊಡ್ಡ ಮಟ್ಟದಲ್ಲಿ ಹೊರತರುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಸ್ಟಾರ್ ಆಫ್ ಮೈಸೂರು ಪತ್ರಿಕೆ ಏಷ್ಯಾ ಖಂಡಲ್ಲೇ ಅತಿ ಹೆಚ್ಚು ಸರ್ಕ್ಯುಲೇಷನ್ ಹೊಂದಿದೆ. Public TV Ranganath, KN Ravi ಹಾಗೂ ಹಲವಾರು ಗಣ್ಯರು ಈ ಪತ್ರಿಕೆ ಮೂಲಕ ಹೊರಹೊಮ್ಮಿದ್ದಾರೆ ಎಂದು ತಿಳಿಸಿದರು.
ಅವರು ಸುಮಾರು ಒಂದು 50 ವರ್ಷಗಳ ಕಾಲ ಒಂದು ಪತ್ರಿಕೋದ್ಯಮದಲ್ಲಿ ದುಡಿದಂಥವ್ರು. ಇವತ್ತು ಒಂದು ಸಣ್ಣ ಒಂದು ಪತ್ರಿಕೆಯನ್ನು ನಡೆಸೋದೇ ತುಂಬ ಕಷ್ಟ. ಅಂಥದ್ರಲ್ಲಿ ಒಂದು 4 ದಶಕಗಳ ಹಿಂದೆ ಮೈಸೂರು ಮಿತ್ರ ಮತ್ತು ಸ್ಟಾರ್ ಆಫ್ ಮೈಸೂರು ಎರಡೂ ಪತ್ರಿಕೆಗಳನ್ನು ಸ್ಥಾಪನೆ ಮಾಡಿ ಎರಡೂ ಪತ್ರಿಕೆಗಳನ್ನು ಒಂದು ದೊಡ್ಡ ಮಟ್ಟದಲ್ಲಿ ತೆಗೆದುಕೊಂಡು ಬಂದಂಥವರು ಗಣಪತಿ ಸರ್ ಅವರು. ಯಾಕಂದರೆ ಇವತ್ತು ಈ ಎರಡೂ ಪತ್ರಿಕೆಗಳನ್ನು ಮೈಸೂರು ಭಾಗದಲ್ಲಿ ಒಂದು ಕಟ್ಟಿ ಬೆಳೆಸಿದಂಥವ್ರು. ಈ ಒಂದು ಸ್ಟಾರ್ ಆಫ್ ಮೈಸೂರು ಪತ್ರಿಕೆ ಏನಿದೆ, ಇದು ಇಡೀ ಏಷ್ಯಾ ಖಂಡದಲ್ಲೇ ಅತಿ ಹೆಚ್ಚು ಸರ್ಕ್ಯುಲೇಷನ್ ಇರ್ತಕ್ಕಂಥ ಒಂದು ಈವ್ನಿಂಗ್ ಪತ್ರಿಕೆ. ಈ ಮಟ್ಟದಲ್ಲಿ ಎರಡೂ ಪತ್ರಿಕೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಈ ಎರಡೂ ಪತ್ರಿಕೆಗಳಲ್ಲಿ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಇರ್ಬೋದು, ನಮ್ಮ ರವಿ ಸರ್ ಇರ್ಬೋದು, ಹೀಗೆ ಹಲವು ಗಣ್ಯರು ಈ ಒಂದು ಪತ್ರಿಕೆ ಮುಖಾಂತರ ಬೆಳೆದು ಒಂದು ಮಂಡ್ಯ, ಒಂದು ಕರ್ನಾಟಕ ರಾಜ್ಯದ ಪತ್ರಿಕೋದ್ಯಮದಲ್ಲಿ ದೊಡ್ಡ ಹೆಸರು ಮಾಡಿದಂಥವ್ರು. ಇಂಥ ಗಣಪತಿಯವರು ನಿಧನ ಇಷ್ಟು ಬೇಗ ನಮ್ಮನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ದುರಂತದ ಸಂಗತಿ ಅಂತಲೇ ಹೇಳ್ಬೋದು. ಧನ್ಯವಾದಗಳು.
ಪತ್ರಕರ್ತ ಕಬ್ಬನಹಳ್ಳಿ ಶಂಭುಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯ ಪತ್ರಿಕೋದ್ಯಮದಲ್ಲಿ ರಾಜಶೇಖರ್ ಮತ್ತು ಗಣಪತಿ ಅವರನ್ನು ಮರೆಯಲು ಸಾಧ್ಯವಿಲ್ಲ. ಒಂದು ಸಣ್ಣ ಪತ್ರಿಕೆಯ ಮೂಲಕ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿದವರು ಗಣಪತಿ ಅವರು ಎಂದರು.
ಮಂಡ್ಯ ಜಿಲ್ಲೆಯ ಪತ್ರಿಕೋದ್ಯಮದ ಪುಟ ತೆಗೆದು ನೋಡಿದಾಗ ರಾಜಶೇಖರ್ ಕೋಟಿಯವರು ಮತ್ತು ಗಣಪತಿಯವ್ರನ್ನ ನಾವು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಒಂದು ಸಣ್ಣ ಪತ್ರಿಕೆ ಮೂಲಕ ಒಂದು ದೊಡ್ಡ ಬೆಳಕನ್ನು ತಂದುಕೊಟ್ಟವರು. ಮಂಡ್ಯದಲ್ಲಿ ಪತ್ರಿಕೆಗಳಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಮೈಸೂರು ಮಿತ್ರ, ಆಂದೋಲನ ಎರಡೇ ನಮಗೆ ಒಂದು ಇದಾಗಿದ್ದು. ಆಂದೋಲನ ಪತ್ರಿಕೆಗೆ ರೀಡರ್ ಓದುಗರು ಅಂತ ಬರೀ ಅವಕಾಶ ಸಿಕ್ತು. ಮೈಸೂರು ಮಿತ್ರ ಬರೆದ್ರೆ ನಮಗೆ ಮೈಸೂರು ತುಂಬ ಕಷ್ಟ ಇತ್ತು ಅವಾಗ ಬರೋದು. ಆಂದೋಲನದಲ್ಲಿ ಹೆಚ್ಚು ಒತ್ತು ಕೊಡ್ತಾಯಿದ್ರು. ಒಂದು ಸಾರಿ ಕೋಟಿಯವ್ರನ್ನ ಕೆಲಸ ಕೇಳ್ಕೊಂಡು ಮೈಸೂರಿಗೆ ಹೋಗಿದ್ದೆ. ಅವರು ಮಂಡ್ಯದಲ್ಲಿ ಮಾಡು, ಮೈಸೂರಲ್ಲಿ ಮಾಡು, ಮಂಡ್ಯದಲ್ಲಿ ಕೊಡೋದಿಲ್ಲ ಅಂದರು. ಹಾಗಾಗಿ ಗಣಪತಿಯವ್ರನ್ನ ಹತ್ರದಿಂದ ನೋಡೋ ಸೌಭಾಗ್ಯ ಸಿಗಲಿಲ್ಲ ನಮಗೆ. ಆದರೆ ಅವರ ವ್ಯಕ್ತಿತ್ವ, ಪತ್ರಿಕೋದ್ಯಮದಲ್ಲಿ ಅವರ ಒಡನಾಟ ನೋಡಿದಾಗ ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ರವಿ ಅವರು ಹೇಳ್ದಂಗೆ ಸಾಕಷ್ಟು ಪತ್ರಿಕೆಗಳು, ನೂರಾರು ಪತ್ರಿಕೆಗಳು, ಬಹುಶಃ ಅವ್ರ ಹತ್ರ ಕೆಲಸ ಮಾಡಿದವರು ದೊಡ್ಡ ದೊಡ್ಡ ಪತ್ರಿಕೆಗಳ ಮುಖ್ಯಸ್ಥರಾಗಿದ್ದಾರೆ, ಅವರೇ ದೊಡ್ಡ ದೊಡ್ಡ ಚಾನೆಲ್ಗಳನ್ನ ನಡೆಸ್ತಾ ಇದ್ದಾರೆ. ಆದರೆ ಮೈಸೂರು ಮಿತ್ರ ಅಂದಾಗ ಬಸ್ ಮೈಸೂರು ಮಿತ್ರ ರವಿ ಅಂತಲೇ ಅವ್ರಿಗೆ ಫೇಮಸ್ ಆಗ್ಬಿಟ್ಟಿದೆ, ಕನ್ನಡಪ್ರಭ ರವಿ ಅಂತ.
ವಿಜಯ ಕರ್ನಾಟಕ ಜಿಲ್ಲಾ ವರದಿಗಾರ ನವೀನ್ ಚಿಕ್ಕಮಂಡ್ಯ ನುಡಿನಮನಗಳನಾಡಿದರು.
ಆ ಮೂಲಕ ರವಿ ಸರ್ ಅವರ ಸಂಪರ್ಕ ನನಗೆ ಇತ್ತು. ವಾರಕ್ಕೊಂದು 3-4 ಸಲ ಅಂತ ಆಫೀಸ್ಗೆ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಭಾಳ ಸಮಸ್ಯೆ ಅಂತ ಇದ್ದಾಗ ಪಾರ್ಟ್ ಟೈಮ್ ಜಾಬ್ ಮಾಡಬೇಕು ಅನ್ನೋ ಆಲೋಚನೆ ಬಂತು. ಆಗ ರವಿ ಸರ್ ಭೇಟಿ ಹಾಕಿದಾಗ ಅವರು ಯಾವುದೋ ಒಂದು ಪತ್ರಿಕೆ ಕಳಿಸಿದ್ರು, ಪತ್ರಿಕೆ ಹೆಸರು ಬೇಡ. ಅಲ್ಲಿ ನಾನು ಓದ್ಕೊಂಡು ಮಧ್ಯಾಹ್ನದ ನಂತರ ಆಫೀಸಿಗೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ಅವರು ಆಗೋದಿಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಹಾಗೆ ಇನ್ನೊಂದು ಆಲೋಚನೆ ಘಟನೆ ಆಯಿತು. ಕೊನೆಗೆ ರವಿ ಸರ್, ಏ ಅವ್ರ ಹತ್ರ ಏನೋ ಯಾಕೆ ಕೇಳ್ತೀಯ, ನನ್ನ ಹತ್ರನೇ ಮಾಡಯ್ಯ, ಕತೆ ಕೊಡ್ತೀನಿ ಅಂತ ಅಂದರು. ಪಾಪ ಆ ಸಂದರ್ಭದಲ್ಲಿ ಅವರಿಗೆ ನನಗೆ ಗೊತ್ತಿದ್ದ ಮಾಹಿತಿ ಪ್ರಕಾರ ನಾನು ಅವ್ರ ಫೇಸ್ಬುಕ್ ಒಂದ್ಸಲ ನೋಡಿದ್ದೆ, 3,000 ರೂಪಾಯಿ ಸಂಬಳ ಇತ್ತು.
ಕಾರ್ಯಕ್ರಮದ ಖಜಾಂಚಿ ನಂಜುಂಡಸ್ವಾಮಿ, ಪ್ರತಿಭಾಂಜಲಿ ಡೇವಿಡ್, ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆಯ ಎರಡನೇ ಉಪರಾಜ್ಯಪಾಲರು ಚಂದ್ರಶೇಖರ್ ಸೇರಿದಂತೆ ಇತರರು ಇದ್ದರು.